ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ನನ್ನ ಫ್ರೆಂಡ್ಸ್ಗಳಿಗೆ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಇದು ನನ್ನ ಮೊದಲನೇ ವಿಡಿಯೋ. ಪ್ಲೀಸ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಹಾಗೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂಬುದಾಗಿ ಕೇಳಿಕೊಳ್ಳಲಾಗಿದ್ದೇನೆ. ಇವತ್ತು ನಮ್ಮ ಊರಿನಲ್ಲಿ ಸಮಾಧಿ ಹಬ್ಬ ಅಂತ ನಾವು ಮಾಡ್ತೇವೆ. ಆ ಸಮಾಧಿ ಹಬ್ಬಕ್ಕೆ ಸಮಾಧಿಗೆ ಇವಾಗ ಹೊರಡಬೇಕು. ಅದಕ್ಕಾಗಿ ಹೂವು, ಮಂಡಕ್ಕಿ ಹಾಗೂ ಸ್ವಲ್ಪ ಹಾಲು, ಕ್ಯಾಂಡ್ಲ್ಗಳನ್ನು ತೆಗೆದುಕೊಂಡು ಮಕ್ಕಳೆಲ್ಲ ಸೇರಿ ಹೋಗ್ತಾ ಇದ್ದೇವೆ ಸಮಾಧಿ ಬಳಿಗೆ. ಹಾಗೂ ಹೋಗ್ತಾ ಇರುವಂಥ ಸಮಯದಲ್ಲಿ ನನ್ನ ಮಗಳು ನಾನು ಯಾವ ರೀತಿಯಾಗಿ ಮಾತಾಡ್ತಾ ಇದ್ನೋ ಅದನ್ನು ಮಿಮಿಕ್ರಿ ಕೂಡ ಮಾಡ್ತಾ ಇದ್ದಾಳೆ ನೋಡಿ. ಮಕ್ಕಳ ಜೊತೆಗೆ ಹೀಗೆ ಹೋಗೋದು ಒಂದು ಖುಷಿ. ಅದರಲ್ಲಿಯೂ ನಮ್ಮನ್ನೆಲ್ಲರನ್ನೂ ಬಿಟ್ಟು ಹೋಗಿರ್ತಕ್ಕಂಥ ಹಿರಿಯರು, ಬಂಧು ಮಿತ್ರರು, ಅಣ್ಣ ಹಾಗೂ ಅಕ್ಕ, ತಮ್ಮ, ಅತ್ತೆ, ಮಾವ, ಅಜ್ಜಿ ಹೀಗೆ ಅನೇಕರು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಅಂಥವರನ್ನು ಈ ಒಂದು ಸಮಯದಲ್ಲಿ ಅಂದರೆ ವರ್ಷದಲ್ಲಿ ಒಂದು ಬಾರಿ ಅವರನ್ನು ಸ್ಮರಿಸಿಕೊಳ್ಳುವಂಥದ್ದು ನಮ್ಮ ಒಂದು ಸಂಪ್ರದಾಯವಾಗಿದೆ. ಹಾಗಾಗಿ ನಾವೀಗ ಎಲ್ಲರೂ ಸೇರಿ ಹೋಗ್ತಾ ಇದ್ದೇವೆ ನೋಡಿ. ನಮ್ಮ ಸಮಾಧಿಗೆ ಹೋಗುವ ಬಳಿಯಲ್ಲಿ ಗಿಡಗಳು, ತೋಟ ಎಷ್ಟು ಹಚ್ಚ ಹಸಿರವಾಗಿದೆ, ನೋಡೋಕ್ಕೆ ಒಂಥರ ಚಂದ ಅಲ್ವಾ ಫ್ರೆಂಡ್ಸ್. ತುಂಬ ಖುಷಿ ಆಗ್ತದೆ. ಸಂಜೆ ವೇಳೆಯಲ್ಲಿ ತಂಗಾಳಿಯಲ್ಲಿ ಹೋಗ್ತಾ ಇದ್ದೇವೆ. ಬೇಗ ಬೇಗ ಹೋಗಬೇಕು, ಯಾಕಂದರೆ ನಿಮಗೆ ಗೊತ್ತಿದೆ ಈ ಒಂದು ಅಕ್ಟೋಬರು, ನವಂಬರ್, ಡಿಸೆಂಬರ್ ಬಂತು ಅಂದರೆ ಸಾಕು, ಬೇಗ ಕತ್ತಲಾಗ್ಬಿಡುತ್ತೆ. ಬೇಗ ಎಲ್ಲ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಮತ್ತು ತಿರುಗಿ ರಾತ್ರಿ ಕತ್ತಲಾಗೋದ್ರೊಳಗಾಗಿ ಮನೆಗೆ ನಾವು ಹೋಗಬೇಕು. ಅರ್ಧ ಜನ ಈಗಾಗಲೇ ಸಮಾಧಿ ಬಳಿಗೆ ಹೋಗಿದ್ದಾರೆ. ಎಲ್ಲ ಅವರು ಅವರವರ ಅಂದರೆ ಅವರ ಸಂಬಂಧಿಕರು, ತಂದೆ ತಾಯಿ, ಅಣ್ಣ ತಮ್ಮಂದಿರು ಯಾರ್ಯಾರು ಇದ್ದಾರೋ ಅವ್ರದ್ದೆಲ್ಲ ಸಮಾಧಿಗಳನ್ನು ಹೂವಿನ ಅಲಂಕಾರ ಆಗಿರ್ಬೋದು, ಹಣ್ಣು ಆಗಿರ್ಬೋದು, ಮತ್ತು ಎಡೆ ಇಡಬೋದಾಗಿರ್ಬೋದು, ಮತ್ತು ದೀಪದ ಅಲಂಕಾರ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಅವರನ್ನು ಅಲ್ಲಿ ಒಂದು ಶೃಂಗರಿಸಿ ಸಂಭ್ರಮಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರುವಂಥದ್ದು ಈ ಒಂದು ಸಮಯ ಆಗಿದೆ. ಹಾಗಾಗಿ ಎಲ್ಲರೂ ಸೇರಿ ಹೋಗಿದ್ದಾರೆ. ಬನ್ನಿ ನಾವು ಈ ಒಂದು ಸಮಯದಲ್ಲಿ ಹೋಗೋಣ. ಹೊರಡ್ತಾ ಇದ್ದೇವೆ ನೋಡಿ ಫ್ರೆಂಡ್ಸ್. ಎಲ್ಲರೂ ಅವರವರ ಸಮಾಧಿ ಬೇಗ ಬೇಗ ಬಂದುಬಿಟ್ಟಿದ್ದಾರೆ. ನಾವೇ ಸ್ವಲ್ಪ ಲೇಟಾಗಿ ಬಂದುಬಿಟ್ಟಿದ್ದು.
ಇವಾಗ ಒಂದು ವರ್ಷ ಆಯಿತು ನಾವು ಹಿಂದೆ ಹೋದ ವರ್ಷದಲ್ಲಿ ನಾವು ಬಂದಿದ್ದು, ಇವಾಗ ಮತ್ತೆ ಇದೇ ವರ್ಷದಲ್ಲಿ ಬಂದಿದ್ದೀವಿ. ಇವಾಗ ನಾವಿಲ್ಲಿಂದ ಪ್ರಾರ್ಥನೆಯ ವಾಕ್ಯಗಳ ಮುಖಾಂತರವಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಮತ್ತು ತಿರುಗಿ ನಾವು ಊರಿಗೆ ಮತ್ತೆ ಮನೆಗೆ ಹೋದರೆ ಮತ್ತೆ ನಾವು ಬರೋದು ಹೋಗೋದು ಮುಂದಿನ ವರ್ಷದಲ್ಲಿ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ಬೇಗ ಬೇಗ ಎಲ್ಲರೂ ಅವರವರ ಅತ್ತೆ ಮಾವ, ಅವರ ಚಿಕ್ಕಪ್ಪ ಮೈದ್ನಂದರು, ಭಾವಂದಿರು, ತಾಯಿ ತಂದೆ ಹಾಗೂ ಇನ್ನು ಅನೇಕ ರೀತಿಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳುಗಳನ್ನು ಅವರ ಕಳೆದುಕೊಂಡಿದ್ದಾರಲ್ಲ, ಅವರೆಲ್ಲರೂ ಅವರವರ ಸಮಾಧಿಗಳಿಗೆ ಅಲಂಕರಿಸಿ, ಅಂದರೆ ನಮ್ಮ ಫಾದರ್ ಬರೋದ್ರೊಳಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಬೇಕು. ಅವರು ಬಂದು ಒಂದು ಜಸ್ಟ್ ಒಂದು ವಾಕ್ಯವನ್ನು ಕೊಟ್ಟು ಪ್ರಾರ್ಥನೆ ಮಾಡಿ ಹೊರಡುತ್ತಾರೆ. ಹಾಗಾಗಿ ಅವರು ಬರೋದ್ರೊಳಗಾಗಿ ನಾವೆಲ್ಲವನ್ನು ಸಿದ್ಧತೆ ಮಾಡಿಕೊಂಡಿರಬೇಕು. ಹಾಗಾಗಿ ಎಲ್ಲರೂ ನೋಡಿ ಫ್ರೆಂಡ್ಸ್, ಎಲ್ಲರೂ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಇವನು ನನ್ನ ಮಗ ನೋಡಿ, ನನ್ನ ಮಕ್ಕಳು ಇಬ್ಬರು. ಅವರ ಅಂದರೆ ನಮ್ಮ ಮನೆ, ನಮ್ಮ ಹಸ್ಬೆಂಡ್ನ ಅಣ್ಣನ ಸಮಾಧಿ ಹಾಗೂ ಅವರ ಅಜ್ಜಿ ಸಮಾಧಿಗೆ ಹಾಲನ್ನು ಹಾಕ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಹೋದ ವರ್ಷ ನಾವು ಬಂದಿರೋದು, ಇವಾಗ ಎಲ್ಲ ಚೇಂಜ್ ಆಗಿಬಿಟ್ಟಿದ್ದಾವೆ. ಯಾಕಂದರೆ ಹೋದ ವರ್ಷದಲ್ಲಿ ಒಂದು ಇಬ್ಬರು ತೀರ್ಕೊಂಡ್ರು, ಇಬ್ಬರು ಮೂರೋ ಜನ ತೀರ್ಕೊಂಡ್ರು. ಹಾಗಾಗಿ ಅವರು ಕೂಡ ಸಮಾಧಿ ಇರೋದ್ರಿಂದ ನಮ್ಮ ಸಂಬಂಧಿಕರ ಸಮಾಧಿಗಳು ಯಾವ್ಯಾವ್ದು ಅನ್ನೋದು ಕೂಡ ಮರ್ತೋಗ್ಬಿಟ್ಟಿದ್ದಾವೆ. ಹಾಗಾಗಿ ಒಬ್ರನ್ನ ಕೇಳಿ ಒಬ್ಬರು ಅಲ್ಲಿ ಹೂವಿನ ಅಲಂಕಾರ ಮಾಡುವಂಥದ್ದಾಗಿದೆ. ಎಲ್ಲರೂ ಆಲ್ಮೋಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನೇನು ಜಸ್ಟ್ ಪಾಸ್ಟರ್ ಬಂದು ಅಥವಾ ಫಾದರ್ ಬಂದು ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ.
ಏನಪ್ಪ ಹಚ್ಚಲ್ಲಿ.
ನಾವು ನೋಡ್ತೇವೆ, ಆ ಒಂದು ಕ್ರಿಸ್ತನ ಆತ್ಮವನ್ನು ಪಡೆದಂತ ಆ ದೇವ ಜನರು, ನಾವು ನೋಡ್ತೇವೆ, ಅವರಿಗೆ ಯಾವುದೇ ರೀತಿಯಲ್ಲಿ ಹಸಿವೆ ಇಲ್ಲ, ಮಾತ್ರವಲ್ಲದೆ ಅವರಿಗೆ ನಿದ್ರೆ ಇಲ್ಲ. ಕರ್ತನ ಜೊತೆಯಲ್ಲಿ, ಕರ್ತನ ಸಿಂಹಾಸನ ಎದುರಿನಲ್ಲಿ ನಾವು ನೋಡ್ತೇವೆ, ಆ ಒಂದು ಕರ್ತನ ಸನ್ನಿಧಾನದಲ್ಲಿ ಜೀವಬಾಧ್ಯರ ಪಟ್ಟಿಯಲ್ಲಿ ಯಾರ ಹೆಸರುಗಳು ಬರೆಯಲ್ಪಟ್ಟವು ಅವರೆಲ್ಲರೂ ಸಹ ಆತನ ರಾಜ್ಯದಲ್ಲಿ ಸದಾಕಾಲ ಜೀವನ ಮಾಡ್ತಾರೆ. ಆದ್ರಿಂದ ನಾವು ಹೆಸರು ಬರೆಸಿಕೊಳ್ಳೋದಕ್ಕಾಗಿ ನಾವುಗಳು ಪ್ರಯತ್ನ ಮಾಡಬೇಕಾಗಿದೆ. ಅಂದ್ರೆ ಜೀವಬಾಧ್ಯರ ಪಟ್ಟಿಯಲ್ಲಿ ಯಾರ ಹೆಸರು ಬರೆಯಲ್ಪಟ್ಟಿರ್ತದೆ ಅವರು ಮಾತ್ರ ರಕ್ಷಣೆ ಹೊಂದುತ್ತಾರೆ ಎಂಬುದಾಗಿ, ಅವರು ಕರ್ತನ ಜೊತೆಯಲ್ಲಿ ಇರ್ತಾರೆ ಎಂಬುದಾಗಿ ಈ ಪ್ರಕಟಣೆಯ ಗ್ರಂಥದ 21ನೇ ಅಧ್ಯಾಯದಲ್ಲಿ, ಆ 20ನೇ ಅಧ್ಯಾಯದಲ್ಲಿ ನಮಗೆ ತಿಳಿಯಪಡಿಸುವಂತದ್ದು ನಾವು ನೋಡ್ತೇವೆ. ಆ 20ರ ಪ್ರಕಟಣೆಯ ಅಧ್ಯಾಯದ 20ನೇ ಅಧ್ಯಾಯದ ಈ 11ರಿಂದ ಆ ಒಂದು 15ನೇ ವಚನದವರೆಗೆ ಇರುವಂತ ಪ್ರಾಮುಖ್ಯವಾದಂತ ಸಂಗತಿಯನ್ನು ನಾವು ನೋಡುವಾಗ,
ಮನಭಾರವ ನೀಡುವ ಒರಗಿಸುವ ಎದೆಯಲಿ
ಮನ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.